ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಥವಾ ಪಿ ಪಿ ಎಫ್ ಬಗ್ಗೆ ಸಾಕಷ್ಟು ತಿಳಿದಿರ್ಬೋದು, ಆಲ್ರೆಡಿ ಇನ್ವೆಸ್ಟ್ ಮಾಡ್ತಾ ಇರ್ಬೋದು. ಅದೇ ರೀತಿ ತಿಳಿದನೇ ಇರುವಂಥವ್ರು ಕೂಡ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇರ್ಬೋದು. ಹಾಗಾಗಿ ಇವತ್ತಿನ ಈ ವಿಶೇಷ ಎಪಿಸೋಡ್ನಲ್ಲಿ ಪಿ ಪಿ ಎಫ್ ಅಂದರೆ ಏನು, ಇದರಿಂದ ಯಾವ ರೀತಿಯ ಪ್ರಯೋಜನ ಇದೆ, ಯಾವ ರೀತಿಯಲ್ಲಿ ಪಿ ಪಿ ಎಫ್ ಅಲ್ಲಿ ಸೇಫ್ ಆಗಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ನಿಮ್ಮ ಸಂಪತ್ತನ್ನು ವೃದ್ಧಿಸಬಹುದು, ಎಲ್ಲ ಮಾಹಿತಿಗಳನ್ನು ಇವತ್ತಿನ ವಿಶೇಷ ಎಪಿಸೋಡ್ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಹಿರಿಯ ಬ್ಯಾಂಕಿಂಗ್ ತಜ್ಞರಾದ ಬಿ ಎನ್ ಭರತ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವ್ರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಭರತ್ ಸರ್.
ನಮಸ್ಕಾರ ವೀಕ್ಷಕರಿಗೆ.
ಅಂದಹಾಗೆ ಪಿ ಪಿ ಎಫ್ ಬಹಳ ಪರಂಪರಾನುಗತವಾಗಿ ಬಂದಂತಹ ಒಂದು ಬಹಳ ಜನಪ್ರಿಯವಾದಂತಹ ಹೂಡಿಕೆಯ ಸಾಧನ.
ಹೌದು ಹೌದು
ಮತ್ತು ಹಾಗಾಗಿ ಇದರಲ್ಲಿ ಹೇಗೆಂತಂದರೆ ಬಹಳ ಮಂದಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಟ್ the same time ಇದ್ರ ಬಗ್ಗೆ ಸಾಕಷ್ಟು ಅರಿವಿನ ಕೊರತೆ ಇರ್ಬೋದು, ಮಾಹಿತಿಯ ಪ್ರಸಾರದ ಕೊರತೆ ಇರ್ಬೋದು.
ಹೌದು ಹೌದು
ಹೀಗಾಗಿ ತಿಳಿದೇ ಇರುವಂಥವ್ರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ.
ಹೌದು
ಹಾಗಾಗಿ ಪಿ ಪಿ ಎಫ್ ಅಂದರೆ ಏನು, ಇದರ ಉಪಯೋಗ ಏನು ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡ್ತೀರಾ ಅಂತ.
ಖಂಡಿತ. ಅದೇ ನೀವು ಹೇಳಿದಾಗೆ ಈ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್, ಸಾರ್ವಜನಿಕ ಭವಿಷ್ಯ ನಿಧಿ ಅಥವಾ ಪಿ ಪಿ ಎಫ್, ಇದು ಸರ್ಕಾರದಿಂದ ಸುಭದ್ರತೆಯನ್ನು ಒದಗಿಸಿಕೊಟ್ಟಿದೆ.
ಹ್ಞೂ ಹ್ಞೂ
ಈ ಪಿ ಪಿ ಎಫ್ ಖಾತೆಯನ್ನು ಜನಸಾಮಾನ್ಯರು ಬ್ಯಾಂಕ್ಗಳಲ್ಲಿ, ಕೆಲವೆಲ್ಲ ಬ್ಯಾಂಕ್ಗಳಲ್ಲಿ, ಅದೇ ರೀತಿ ಅಂಚೆ ಕಚೇರಿ ಅಂದರೆ ಪೋಸ್ಟ್ ಆಫೀಸ್ ಇಲ್ಲಿ ತೆರೆಯಬಹುದು.
ಹ್ಞೂ
ಇದರಲ್ಲಿ ಇರುವಂಥ ಕೆಲವು ಅನುಕೂಲಗಳು, ಈ ಪಿ ಪಿ ಎಫ್ಗೆ ಈಗ ಬಡ್ಡಿ ದರ ಶೇಕಡ ಏಳು ಪಾಯಿಂಟ್ ಒಂದು ಇದೆ, ಅಂದರೆ ನೂರಕ್ಕೆ ಏಳು ಪಾಯಿಂಟ್ ಒಂದು. ಆಮೇಲೆ ಇದರಲ್ಲಿ ವರ್ಷಕ್ಕೆ ಕನಿಷ್ಠ ನೀವು ಕಟ್ಟಬೇಕಾಗಿರೋದು ಬರೀ ಐನೂರು ರೂಪಾಯಿ, ಗರಿಷ್ಠ ಒಂದೂವರೆ ಲಕ್ಷ. ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ನೀವು ಕಟ್ತೇನೆ ಅಂತ ಹೇಳಿದರೂ ಕೂಡ ಇದರಲ್ಲಿ ಕಟ್ಟುವಂಥ ಸೌಲಭ್ಯ ಇಲ್ಲ. ಅಂದರೆ ಗರಿಷ್ಠವಾಗಿ ಒಂದೂವರೆ ಲಕ್ಷವನ್ನು ಹೂಡ್ಬೋದು.
ಓಕೆ. ಹ್ಞೂ
ಆಮೇಲೆ ಈ ಬಡ್ಡಿ ದರವನ್ನು ನಿಗದಿ ಮಾಡೋದು ನಮ್ಮ ಹಣಕಾಸಿನ ಇಲಾಖೆ.
ಹ್ಞೂ
ಪ್ರತಿ ಮೂರು ತಿಂಗಳಿಗೊಮ್ಮೆ ಈ ಬಡ್ಡಿ ದರವನ್ನು ಅವರು ವ್ಯತ್ಯಾಸ ಮಾಡ್ತಾರೆ. ಪಿ ಪಿ ಎಫ್ ಅಕೌಂಟಲ್ಲಿ ಕಳೆದ ಎರಡು ವರ್ಷದಿಂದ ಅಥವಾ ಮೂರು ವರ್ಷದಿಂದ ಬಡ್ಡಿ ದರದಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ. ಸದ್ಯಕ್ಕಂತೂ ಏಳು ಪಾಯಿಂಟ್ ಒಂದು ಬಡ್ಡಿ ದರ ಕಂಟಿನ್ಯೂ ಆಗ್ತಾ ಇದೆ. ಇದು ಎಲ್ಲ ರೀತಿಯಲ್ಲಿ ನೋಡೋದಾದರೆ ಬಹಳ ಒಂದು ಉತ್ತಮ ಯೋಜನೆ ಅಂತಲೇ ಹೇಳ್ಬೋದು.
ಹ್ಞೂ
ಇದರಲ್ಲಿರುವಂಥ ಇನ್ನೂ ಕೆಲವು ಅನುಕೂಲಗಳಂತ ಹೇಳಿದರೆ, ನಾವು ಹಣ ಹೂಡಿಕೆ ಮಾಡುವಂಥ ಬ್ಯಾಂಕ್ ಫಿಕ್ಸ್ಡ್ ಡೆಪಾಸಿಟ್ ಇರ್ಬೋದು, ಅಥವಾ ಬ್ಯಾಂಕ್ಸ್ ಸೇವಿಂಗ್ಸ್ ಬ್ಯಾಂಕ್ ಇರ್ಬೋದು, ಅಥವಾ ನಮಗೆ ಈ ಡಿ ಡಿವಿಡೆಂಡ್ ಅಂದರೆ ಶೇರ್ಸಿಂದ ಅಥವಾ ಮ್ಯೂಚುವಲ್ ಫಂಡ್ಸಿಂದ ಅದೆಲ್ಲ ಬರುವ ಡಿವಿಡೆಂಡು, ಇದೆಲ್ಲ ನಮ್ಮ ಆದಾಯ ಅಂತ ನಾವು ತಿಳ್ಕೊಂಡು ನಮ್ಮ ಆದಾಯ ತೆರಿಗೆ ರಿಟರ್ನ್ಸ್ ಇದರಲ್ಲಿ ನಾವು ಇದನ್ನು ಪ್ರಕಟ ಮಾಡಬೇಕಾಗ್ತದೆ. ಆಮೇಲೆ ನಮ್ಮ ನಮ್ಮ ಇನ್ಕಮ್ ಟ್ಯಾಕ್ಸಿನ ಸ್ಲ್ಯಾಬ್ ನೋಡಿಕೊಂಡು ನಾವು ಟ್ಯಾಕ್ಸನ್ನು ತೆರಿಗೆಯನ್ನು ಕಟ್ಟಬೇಕು. ಆದರೆ ಈ ಪಿ ಪಿ ಎಫ್ ಖಾತೆಯಲ್ಲಿ ಬರುವಂಥ ಬಡ್ಡಿಗೆ ಯಾವುದೇ ರೀತಿಯ ತೆರಿಗೆ ಇಲ್ಲ.
ಓ, ಫ್ಯಾಂಟಾಸ್ಟಿಕ್.
ಅಂದರೆ ನಮಗೆ ಸಿಗುವಂಥದ್ದು ಇದರಲ್ಲಿ seven point one percent tax free return.
ಹ್ಞೂ ಹ್ಞೂ
ಹಾಗಾಗಿ ಇದೊಂದು ಬಹಳ ಉತ್ತಮ ಒಂದು ಯೋಜನೆ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಯಾರು ಬೇಕಾದರೂ ಇನ್ವೆಸ್ಟ್ ಮಾಡ್ಬೋದು. ಒಂದೇ ಅಂತ ಹೇಳಿದರೆ ಅನಿವಾಸಿ ಭಾರತೀಯರು, ಅಂದರೆ ನಾನ್ ರೆಸಿಡೆಂಟ್ ಇಂಡಿಯನ್ಸು, ಮತ್ತು ಎಚ್ ಎಫ್ ಅಂದರೆ ಹಿಂದೂ ಅವಿಭಜಿತ ಕುಟುಂಬಗಳು, ಇವು ಈ ಯೋಜನೆಯಲ್ಲಿ ಹೂ ಹಣ ಹೂಡುವಂತೆ ಇಲ್ಲ.
ವಯೋಮಿತಿ ಏನಾದರೂ ಇದೆಯಾ? ಎಷ್ಟು ವರ್ಷ ಆಗಿರಬೇಕು ಮತ್ತು ಮಕ್ಕಳ ಹೆಸರಲ್ಲಿ ಮಾಡೋಕ್ಕಾಗತ್ತಾ?
ಇಲ್ಲ, ಇದರಲ್ಲಿ ಮಾಡ್ಬೋದು. ಮಕ್ಕಳ ಹೆಸರಲ್ಲಿ ಕೂಡ, ಅಂದರೆ ಅವರು ಮೈನರ್ ಆಗಿದ್ದರೆ ಅವರು ಅವರ ಹೆಸರಲ್ಲಿ ಕೂಡ ಅವರ ಪೋಷಕರು ಅಕೌಂಟ್ ಓಪನ್ ಮಾಡ್ಬೋದು. ಹಿರಿಯ ನಾಗರಿಕರಿಗೆ ಕೂಡ ಇದರಲ್ಲಿ ಓಪನ್ ಮಾಡುವ ಯಾವುದೇ ತೊಂದರೆ ಇಲ್ಲ. ಹದಿನೈದು ವರ್ಷಗಳ ಅವಧಿ ಅಂತ ಜನ ಸಾಮಾನ್ಯವಾಗಿ ಏನು ಹೇಳ್ತಾರೆ, ಹದಿನೈದು ವರ್ಷ ದೀರ್ಘಾವಧಿ ಆಗಿದೆ ಆಗಿದೆ ಅಂತ ಹೇಳ್ತಾರೆ. ಇದು ಭಾಳ ದೀರ್ಘ ಆಯ್ತು ಈ ಅವಧಿ ಅಂತ ಹೇಳ್ಕೊಂಡು.
ಕರೆಕ್ಟ್
ಆದರೆ ಇದರಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂತ ಹೇಳಿದರೆ, ಸಾಮಾನ್ಯವಾಗಿ ನಾವು ಹೇಳ್ತಾ ಇರ್ತೇವೆ, ಯಾವುದೋ ಒಂದು ಒಂದು ಉದಾಹರಣೆ ಕೊಡ್ತೇನೆ. ಎಲ್ಲೋ ಒಂದು ಜಾಗ ಇದೆ, ಹದಿನೈದು ವರ್ಷ ಅಲ್ಲಿ ಭಾಳ ಕಡಿಮೆ ಇತ್ತು, ಭಾಳ ಕೆಲವೇ ಸಾವಿರ ಇತ್ತು ಅಥವಾ ಕೆಲವೇ ಲಕ್ಷ, ಈಗ ಅದಕ್ಕೆ ಕೋಟಿಗಟ್ಟಲೆ ಬೆಲೆ ಅಂತ ಹೇಳ್ಕೊಂಡು ಆಗ ಆಗ ಯಾರಾದರೂ ಅಂಥ ಸ್ಥಳಗಳಲ್ಲಿ ನೀವು ಯಾವುದೋ ಒಂದು ಸೈಟು ಅಥವಾ ಒಂದು ಜಾಗ ತೆಗೆದಿದ್ದರೆ ಮುಂದೆ ಇಷ್ಟೊಂದು ಬೆಲೆ ಬರ್ತದೆ ಅಥವಾ ಇಷ್ಟೊಂದು ಹದಿನೈದು ವರ್ಷ ನಾವು ಇದನ್ನು ಇಡಬೇಕಾಗ್ತದೆ ಆವಾಗ ನಿಮ್ಮ ಗಮನಕ್ಕೆ ಬಂದಿರೋದಿಲ್ಲ. ಪಿ ಪಿ ಎಫ್ ಕೂಡ ಅದೇ ರೀತಿಯಲ್ಲೇ ನೀವು ಯೋಚನೆ ಮಾಡಿ, ಇನ್ನೊಂದು ಹದಿನೈದು ವರ್ಷ ಅದನ್ನು ಯಾವುದೇ ರೀತಿಯಲ್ಲಿ ಅದಕ್ಕೆ ಅದರ ಅದನ್ನು ಮುಟ್ಟೋದಿಲ್ಲ ಅಂತ ನೀವು ಯೋಚನೆ ಮಾಡಿದರೆ ಹಣ ನಿಮ್ಮ ಹಣ ಬೆಳೀತಾ ಹೋಗ್ತದೆ. ಆಮೇಲೆ ಶೇಕಡ ಏಳು ಪಾಯಿಂಟ್ ಒಂದು ಅಂದೆಲ್ಲ ಇದು ವರ್ಷಕ್ಕೆ ಆಯಿತು. ಮುಂದಿನ ವರ್ಷ ನೀವು ಮತ್ತೆ ಒಂದೂವರೆ ಲಕ್ಷ ಕಟ್ಟಿರ್ತೀರ, ಅಂದರೆ ಈ ವರ್ಷ ಒಂದೂವರೆ ಲಕ್ಷ ಕಟ್ಟಿರ್ತೀರ, ಮುಂದಿನ ವರ್ಷ ಒಂದೂವರೆ ಲಕ್ಷ ಕಟ್ಟಿರ್ತೀರ. ಈ ಮೂರು ಲಕ್ಷ ಮತ್ತು ಈ ವರ್ಷ ಏಳು ಪಾಯಿಂಟ್ ಒಂದು ಏನು ಕಟ್ಟಿರುತ್ತಲ್ಲ ಅದರ ಬಡ್ಡಿ, ಇದರ ಮೇಲೆ ಮತ್ತೆ ಪುನಃ ನಿಮಗೆ ಬಡ್ಡಿ ಸೇರುತ್ತೆ, ಅಂದರೆ ಚಕ್ರ ಬಡ್ಡಿಯಾಗಿ ನಿಮಗೆ ಸೇರ್ತಾನೆ ಹೋಗ್ತದೆ.
ಕರೆಕ್ಟ್.
ಹಾಗಾಗಿ ಈ ನೀವು ಅದರ ಕಡೆಗೆ ನೀವು ಗಮನ ಕೊಟ್ಟಿಲ್ಲ ಅಂತಾದರೆ, ಗಮನ ಕೊಟ್ಟಿಲ್ಲ ಅಂದರೆ ಅದನ್ನು ಅದರ ಪಾಟಿಗೆ ಬಿಟ್ಟು ಬಿಟ್ಟರೆ ಇದರಲ್ಲಿ ಹಣ ಬೆಳೀತಾನೆ ಹೋಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸಾಮಾನ್ಯವಾಗಿ ಜನರಿಗೆ ಸಂಶಯ ಬರ್ಬೋದು, ಏನಾದರೂ ನಮಗೆ ಅರ್ಜೆಂಟಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ನಮಗೆ ಹಣ ಬೇಕಾಗಿದೆ, ಏನು ಮಾಡ್ಬೋದು ಅಂತ ಹೇಳಿಕೊಂಡು. ಸಾಮಾನ್ಯವಾಗಿ ಎರಡು ವರ್ಷ ಅಥವಾ ಮೂರು ವರ್ಷ ಆದ ಮೇಲೆ ನೀವು ಏನು ಹಣ ಕಟ್ಟಿರ್ತೀರಲ್ಲ ಅದನ್ನು ನೋಡಿಕೊಂಡು ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಅದರ ಮೇಲೆ ನೀವು ಸಾಲ ಪಡ್ಕೊಳ್ಬೋದು.
ಓಕೆ.
ಅಥವಾ ಐದು ವರ್ಷ ಆರು ವರ್ಷ ಆದ ಮೇಲೆ ನೀವು ಕಟ್ಟಿದ ದುಡ್ಡಿನ ಮೇಲೆ ಅದರಲ್ಲೂ ಅಷ್ಟೇ ನಾವು ಯಾವ ರೀತಿಯಾದ ಬ್ಯಾಲೆನ್ಸ್ ಇದೆ ಅಂತ ನೋಡಿಕೊಂಡು ಶೇಕಡ ಐವತ್ತರಷ್ಟನ್ನು ನೀವು ಅದರಿಂದ ಹಿಂದೆ ಪ ಹಿಂಪಡಿಬೋದು, ಅಂದರೆ ವಿಡ್ರಾ ಮಾಡ್ಬೋದು.
ಹ್ಞೂ
ಆದರೆ ನೀವು ಈ ಥರ ವಿಡ್ರಾ ಮಾಡಿದರೆ ಆ ಅಮೌಂಟನ್ನು ಮತ್ತೆ ಕಟ್ಟಲಿಕ್ಕೆ ಬರೋದಿಲ್ಲ. ಆ ಅಮೌಂಟನ್ನು ಇನ್ the sense ನೀವು ಒಂದೂವರೆ ವರ್ಷದಲ್ಲಿ ನೀವು ಕಟ್ಬೋದು. ಆದರೆ ನೀವು ಅದನ್ನು ಆ ಖಾತೆಯನ್ನು ನೀವು ಒಂದು ಐದು ಲಕ್ಷ ತೆಗೆದಿದ್ದೀರಾ, ಆ ಐದು ಲಕ್ಷನ ಮತ್ತೆ ಕಟ್ತೇನೆ ಅಂತ ಹೇಳುವಾಗ ಅದು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಬಟ್ ವರ್ಷ ವರ್ಷ ಒಂದೂವರೆ ಲಕ್ಷ ಅಂತೂ ಕಟ್ಟಿಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಹಾಗಾಗಿ ಪಿ ಪಿ ಎಫಲ್ಲಿ ಈ ಅನು ಅನುಕೂಲಗಳು ಬಹಳಷ್ಟಿವೆ.
ಹ್ಞೂ ಮತ್ತು ಈಗ ಈ ಲಾಕ್ ಇನ್ ಪೀರಿಯಡ್ ಆದಮೇಲೆ ವಿಡ್ರಾ ಮಾಡಿದ್ರೆ ಮೆಚುರಿಟಿ ಅಮೌಂಟಲ್ಲಿ ಕೂಡ ಸ್ವಲ್ಪ ಕಡಿಮೆ ಆಗ್ಬೋದು ಚಾನ್ಸಸ್ ಇರುತ್ತೆ ಹೇಗೆ?
ಇಲ್ಲ, ಅಂದರೆ ಈ ಹದಿನೈದು ವರ್ಷ ಆದಮೇಲೆ ನೀವು ಅದರಲ್ಲಿರುವ ಎಲ್ಲ ಮೊತ್ತವನ್ನು, ಅಂದರೆ ನೀವು ಹದಿನೈದು ವರ್ಷ ಒಂದೂವರೆ ಲಕ್ಷ ಕಟ್ಟಿಕೊಂಡು ಬಂದಿರ್ತೀರ, ಮತ್ತು ಈ ಬಡ್ಡಿ ಇದು ಎಲ್ಲ ಸೇರಿಕೊಂಡು ನೀವು ಯಾವುದೇ ತೊಂದರೆ ಇಲ್ಲದೆ, ಅಂದರೆ ಯಾವುದೇ ತೆರಿಗೆ ಇಲ್ಲ, ಅದಕ್ಕೆ ತೆರಿಗೆ ಬರೋದಿಲ್ಲ.
ಓಕೆ
ನೀವು ಕಟ್ಟಿದಂಥ ದುಡ್ಡು ಇರ್ಬೋದು ಅಥವಾ ಬಡ್ಡಿ ಇರ್ಬೋದು, ಯಾವುದೇ ತೆರಿಗೆ ಇಲ್ಲ, ಅದನ್ನು ನೀವು ವಿಡ್ರಾ ಮಾಡ್ಬೋದು.
ಓಕೆ
ಇಲ್ಲ ನಿಮಗೆ ಹಣದ ಅವಶ್ಯಕತೆ ಇಲ್ಲ, ಈ ಖಾತೆಯನ್ನು ಮುಂದುವರಿಸ್ಬೋದಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಹೌದು, ಮುಂದಿನ ಐದು ವರ್ಷದ ಬ್ಲಾಕ್ ಅಂತ ಇರುತ್ತೆ, ಮುಂದೆ ಐದು ವರ್ಷ ಮತ್ತೆ ನೀವು ಕಂಟಿನ್ಯೂ ಮಾಡ್ಬೋದು. ಇದೇ ಇದನ್ನು ನೀವು ಮುಂದುವರಿಸ್ತಾ ಹೋಗ್ಬೋದು. ಮತ್ತು ಇನ್ನೊಂದು ಐದು ವರ್ಷ, ಹೀಗೆ ನೀವು ಪದೇ ಪದೇ ಅದನ್ನು ಐದು ವರ್ಷಗಳ ಬ್ಲಾಕಿಗೆ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ಹಣ ನಿಮಗೆ ಅವಶ್ಯಕತೆ ಇದ್ದರೆ ಇದನ್ನು ನೀವು ವಿಡ್ರಾ ಮಾಡ್ಬೋದು.
ಓಹೋ
ಹೊಸದಾಗಿ ಯಾರಾದರೂ ಕೆಲಸಕ್ಕೆ ಸೇರುತ್ತೆ ಯುವ ಜನರು, ಇವರಿಗೆಲ್ಲ ಇದು ಭಾಳಷ್ಟು ಒಳ್ಳೆಯ ಯೋಜನೆ. ಹಾಗಂತ ಯಾರಾದರೂ ಉದಾಹರಣೆಗೆ ನಲವತ್ತು ವರ್ಷ ಐವತ್ತು ವರ್ಷ ಮೇಲಿನವರು ಇನ್ನೂ ಪ್ರಾರಂಭ ಮಾಡಿಲ್ಲ ಅಂತಿದ್ರೆ ಹಾಗೇನಿಲ್ಲ, ಬೆಟರ್ ಲೇಟ್ ದ್ಯಾನ್ ನೆವರ್ ಅಂತ ಹೇಳುವಾಗೆ ಯಾವಾಗ ಬೇಕಾದರೂ ಈ ಯೋಜನೆಯಲ್ಲಿ ಹಣವನ್ನು ಹೂಡಬಹುದು.
ಯಾವುದೇ ವಯೋಮಿತಿ ಇಲ್ಲ.
ವಯೋಮಿತಿ ಇಲ್ಲ, ವಯೋಮಿತಿ ಇಲ್ಲ.
ಓಕೆ. ಸೊ ಇನ್ನೊಂದು ತಾವು ಹೇಳಿದ್ರೆ ಹದಿನೈದು ವರ್ಷಗಳ ಒಂದು ಬ್ಲಾಕ್ ಆದಮೇಲೆ ಮತ್ತೆ ಒಂದು ಐದು ವರ್ಷಗಳ ಲೆಕ್ಕದಲ್ಲಿ ಕಂಟಿನ್ಯೂ ಮಾಡ್ಬೋದು ಅಂತ.
ಹೌದು ಹೌದು ಹೌದು
ಸೊ ಆ ಸಂದರ್ಭದಲ್ಲಿ ಈಗ ಚಕ್ರಬಡ್ಡಿ ಹೇಗೆ ಕ್ಯಾಲ್ಕುಲೇಟ್, ಇಡೀ ಅಮೌಂಟಿಗೆ ಆಗುತ್ತಾ ಅಥವಾ ಹೇಗೆ?
ಹೌದು ಹೌದು ಅದರಲ್ಲಿರುವಂಥ ನೀವು ಹದಿನೈದು ವರ್ಷದ ನೀವು ಕಟ್ಟಿದ ಅಸಲು ಮತ್ತು ಬಡ್ಡಿ ಮುಂದಿನ ವರ್ಷ ಕೂಡ ಹಾಗೆ ಅದನ್ನು ಅದರ ಮೇಲೆ ಅಸಲು ಬಡ್ಡಿ ಎಲ್ಲ ಮೇಲೆ ಕೂಡ ಚಕ್ರ ಬಡ್ಡಿ ಸಿಗ್ತಾನೆ ಇರ್ತದೆ.
ಓಕೆ. ಸೊ ಅಸಲು ಮತ್ತು ಆ ಹದಿನೈದು ವರ್ಷಗಳ ಅವಧಿಯ ಬಡ್ಡಿಗೂ ಕೂಡ ಅದರ ಮೇಲೆ ಬಡ್ಡಿ ಆ್ಯಡ್ ಆಗುತ್ತೆ.
ಹೌದು ಹೌದು ಎಲ್ಲ ಎಲ್ಲ ಅದರ ಮೇಲೆ ಬಡ್ಡಿ ಆ್ಯಡ್ ಆಗ್ತಾ ಇರ್ತದೆ.
ಓಕೆ ಓಕೆ ಸೊ ಇನ್ನೊಂದು ತಾವು ಹೇಳಿದ್ರೆ ಮಕ್ಕಳ ಹೆಸರಿನಲ್ಲೂ ಕೂಡ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ.
ಹೌದು
ಸೊ I think ಇದು ತುಂಬ ಉಪಯೋಗ ಆಗುತ್ತೆ ಅಂತ. ಒಂದು ಮಗು ಹುಟ್ಟಿದ ತಕ್ಷಣ ಓಪನ್ ಮಾಡಿದ್ರೆ ಆ ಮಗು ಹದಿನೈದು ವರ್ಷ ಆಗುವ ಸಂದರ್ಭದಲ್ಲಿ ಒಂದು ದೊಡ್ಡ ಅಮೌಂಟ್ ಆಗುತ್ತೆ ಅಂತ ಹೇಳ್ತೀರಾ ಅಂತ.
ಹೌದೌದು ಹೌದು ಹೌದು ಹೌದೌದು ಹೌದು. ಹದಿನೆಂಟು ವರ್ಷ ಮಗ ಅಥವಾ ಮಗಳು ಹದಿನೆಂಟು ವರ್ಷ ಆದಮೇಲೆ ಅದನ್ನು ಮೇಜರ್ ಅಂತ ತಿಳ್ಕೊ ವಯಸ್ಕ ಅಂತ ತಿಳ್ಕೊಂಡು ಆ ಖಾತೆಯನ್ನು ಅದೇ ರೀತಿಯನ್ನು ವಯಸ್ಕ ಖಾತೆ ಅಂತ ತಿಳ್ಕೊಂಡು ಕನ್ವರ್ಟ್ ಮಾಡ್ಬೋದು.
ಮತ್ತೆ ಕನ್ವರ್ಟ್ ಆಗುತ್ತೆ ಮತ್ತು ಕಂಟಿನ್ಯೂ ಕೂಡ ಮಾಡ್ಬೋದು ಅವಶ್ಯಕತೆ ಇದ್ದರೆ.
ಹೌದು ಹೌದೌದು ಹೌದು ಹೌದು ಹೌದು.
ಓಕೆ.
ಈ ಪಿ ಪಿ ಎಫಲ್ಲಿ ಇನ್ನೂ ಕೆಲವು ವಿಷಯಗಳು ಏನು ಅಂದರೆ, ಈಗ ನಾನು ಕನಿಷ್ಠ ಐನೂರು ರೂಪಾಯಿ, ಆಮೇಲೆ ಗರಿಷ್ಠ ಒಂದೂವರೆ ಲಕ್ಷ ಅಂತ ಹೇಳಿದೆ. ಒಂದೂವರೆ ಲಕ್ಷ ಅಂತ ಹೇಳಿದರೂ ಕೂಡ ಒಂದೇ ಸಲ ಒಂದೂವರೆ ಲಕ್ಷ ಕಟ್ಟಬೇಕಾ ಅಂತ ಜನರಿಗೆ ಒಂದು ಸಂಶಯ ಬರುತ್ತೆ. ಇಲ್ಲ, ಆ ಥರ ಏನಿಲ್ಲ. ನಿಮ್ಮ ಹತ್ರ ಈಗ ಒಂದು ಹತ್ತು ಸಾವಿರ ರೂಪಾಯಿ ಇದೆ, ನೀವು ಈಗ ಹತ್ತು ಸಾವಿರ ರೂಪಾಯಿ ಕಟ್ಬೋದು. ಮುಂದಿನ ತಿಂಗಳೇ ಒಂದು ನಲವತ್ತು ಸಾವಿರ ಬಂತು, ಆಗ ಕಟ್ಬೋದು ಕಟ್ಬೋದು. ಈ ಥರ ನಿಮ್ಮ ಹತ್ರ ಯಾವಾಗ ದುಡ್ಡಿದೆ ನೀವು ಅದಕ್ಕೆ ಕಟ್ಟಿಕೊಂಡು ಬರ್ಬೋದು. ಆದರೆ ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂತ ಹೇಳಿದರೆ, ನೀವು ತಿಂಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಂದರೆ ಐದು ಮತ್ತು ಅದಕ್ಕಿಂತ ಮುಂಚೆ ನೀವು ಖಾತೆಗೆ ಕಟ್ಟಿದರೆ ಆ ತಿಂಗಳಿಗೆ ಬಡ್ಡಿ ಬರ್ತದೆ. ಆರನೇ ತಾರೀಕಿನ ನಂತರ ನೀವು ಆ ಖಾತೆಗೆ ಬ ಏನು ಆ ಖಾತೆ ಖಾತೆಗೆ ನೀವು ದುಡ್ಡು ಕಟ್ಟಿದರೆ ಆ ತಿಂಗಳಿಗೆ ದುಡ್ಡು ಬರೋದಿಲ್ಲ, ಮುಂದಿನ ತಿಂಗಳಿಂದ ಬಡ್ಡಿ ಬರುತ್ತೆ. ಹಾಗಾಗಿ ನೀವು ಇದು ಒಳ್ಳೆಯ ಯೋಜನೆ ಅಂತ ನಿಮಗೆ ಖಂಡಿತ ನಿಮ್ಮ ಗಮನಕ್ಕೆ ಈಗ ಬಂದಿರ್ತಾರೆ. ಆ ರೀತಿ ಇದ್ದರೆ ಒಂದೂವರೆ ಲಕ್ಷ ಇದರಲ್ಲಿ ನಾವು ಇನ್ವೆಸ್ಟ್ ಮಾಡೋಣ ಅಂತ ಅನಿಸಿದರೆ ಏಪ್ರಿಲ್ ಐದನೇ ತಾರೀಕು ಅಥವಾ ಅದಕ್ಕಿಂತ ಮುಂಚೆ ನೀವು ಒಂದೂವರೆ ಲಕ್ಷ ಈ ಖಾತೆಗೆ ನೀವು ಜಮಾ ಮಾಡಿದರೆ ಇಡೀ ವರ್ಷ ನಿಮಗೆ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಬಡ್ಡಿ ಬರ್ತಾನೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಬಹಳ ಮುಖ್ಯವಾದ ಅಂಶ. ಇನ್ನೊಂದು, ನಾವು ಇದನ್ನು ಆರ್ ಡಿಯಲ್ಲಿ ತಿಂಗಳು ತಿಂಗಳು ಕಟ್ಟಿಕೊಂಡು ಬರ್ತೀವಲ್ಲ, ಅದೇ ಥರ ಪಿ ಪಿ ಎಫಲ್ಲಿ ಕೂಡ ನೀವು ಅದೇ ರೀತಿ ಮಾಡಿಕೊಂಡು ಬರ್ಬೋದು, ತಿಂಗಳು ತಿಂಗಳು ಮಾಡ್ಬೋದು. ಆಮೇಲೆ ನಾನು ಇದನ್ನು ಕೆಲವು ಆದಾಯ ತೆರಿಗೆ ಇದಕ್ಕೆ ಯಾವುದೂ ಇಲ್ಲ ಅಂತ ಹೇಳಿದ ತಕ್ಷಣ ಜನರಿಗೆ ಒಂದು ಗೊಂದಲ ಇರ್ಬೋದು, ಬಹುಶಃ ಇದು ಇನ್ಕಮ್ ಟ್ಯಾಕ್ಸ್ ಪೇಯರ್ಸು ಅವರಿಗೆ ಮಾತ್ರ ಇದರಲ್ಲಿ ಅನುಕೂಲ ಇದೆ ಅಂತ. ಹಾಗೇನಿಲ್ಲ, ಇದನ್ನು ನೀವು ಕೃಷಿಕರು ಈ ಖಾತೆಯನ್ನು ತೆರಿಬೋದು, ವಿದ್ಯಾರ್ಥಿಗಳು ತೆರಿಬೋದು, ಗೃಹಿಣಿಯರು ತೆಗಿಬೋದು, ಆಮೇಲೆ ಯಾವುದಾದ್ರೂ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ಕಾರ್ಖಾನೆಯಲ್ಲಿ ಕೆಲಸ, ಅವರು ತೆರಿಬೋದು, ಸಂಬಳದ ಬೇರೆ ಬೇರೆ ಸಂಬಳ ಇವರು ತೆರಿಬೋದು, ಯಾವುದೇ ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇರುವವರು, ಸಣ್ಣ ಉದ್ಯಮ ಇರ್ಬೋದು, ಸ್ವಂತ ಉದ್ಯಮ ಮಾಡುವವರು ಇರ್ಬೋದು, ಹೀಗೆ ಯಾರು ಬೇಕಾದರೂ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇದರಲ್ಲಿ ಬಹಳ ಆಕರ್ಷಕ ಏನು ಅಂತ ಹೇಳಿದ್ರೆ, ಇದರಲ್ಲಿ ಬರುವಂಥ ಬಡ್ಡಿಗೆ ಯಾವುದೇ ರೀತಿಯಂಥ ತೆರಿಗೆ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಇದನ್ನು ಉಪಯೋಗಿಸಿಕೊಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಉದಾಹರಣೆ ಕೆಲವೊಮ್ಮೆ ನಮಗೆ ಕೆಲವು ಯಾವುದೋ ಖಾಸಗಿ ಕಂಪನಿಗಳು ಮುಚ್ಚಿ ಹೋಯಿತು, ಈ ಥರದ್ದೆಲ್ಲ ನಾವು ಕೇಳ್ತಾ ಇರ್ತೇವೆ. ಇದು ಸರ್ಕಾರದಿಂದ ಸುರಕ್ಷತೆ, ಸುಭದ್ರತೆಯನ್ನು ಒದಗಿಸುವ ಕಾರಣ ನಮ್ಮ ನಿಮ್ಮ ಹಣ ಯಾವಾಗಲೂ ಇದರಲ್ಲಿ ಸುಭದ್ರವಾಗಿ ಇರ್ತದೆ.
ಹ್ಞೂ ಹ್ಞೂ ಸರ್, ಈಗ ಪಿ ಪಿ ಎಫ್ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಇದರಲ್ಲಿ ಹೇಗೆ ಸಂಪತ್ತು ವೃದ್ಧಿ ಆಗುತ್ತೆ ಮತ್ತು ಈ ಬಡ್ಡಿ, ಚಕ್ರ ಬಡ್ಡಿಗಳು, ಅಸಲೆಲ್ಲ ಸೇರಿದಾಗ ಹದಿನೈದು ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ಜನರ ಹೂಡಿಕೆ ಒಂದು ದೊಡ್ಡ ಮೊತ್ತ ಆಗುತ್ತೆ ಅನ್ನುವಂಥ ಕುತೂಹಲ ನಮ್ಮ ವೀಕ್ಷಕರಲ್ಲಿದೆ. ತಜ್ಞರಾಗಿ ಏನು ಹೇಳ್ತೀರಿ ಅಂತ?
ಇದು ಕೂಡ ಬಹಳ ಒಳ್ಳೆಯ ಪ್ರಶ್ನೆ. ಸಾಮಾನ್ಯವಾಗಿ ಜನ ಯೋಚನೆ ಮಾಡ್ತಾರೆ, ಇದು ಒಂದೂವರೆ ಲಕ್ಷ, ಈ ಒಂದೂವರೆ ಲಕ್ಷದಲ್ಲಿ ಏನಾಗುತ್ತೆ ಅಂತ ಹೇಳ್ಕೊಂಡು.
ಕರೆಕ್ಟ್.
ಈ ಒಂದೂವರೆ ಲಕ್ಷಕ್ಕೆ ಪ್ರತಿ ವರ್ಷ ಈಗಿನ ಬಡ್ಡಿ ದರದ ಪ್ರಕಾರ ಶೇಕಡ ಏಳು ಪಾಯಿಂಟ್ ಒಂದು ಪ್ರತಿ ವರ್ಷ ಬಡ್ಡಿ ಬರ್ತಾನೇ ಇರ್ತದೆ. ಹದಿನೈದು ವರ್ಷ ಹೀಗೆ ಬಡ್ಡಿ ಮೇಲೆ ಬಡ್ಡಿ, ಚಕ್ರ ಬಡ್ಡಿ ಬರ್ತಾ ಇರ್ತದೆ. ನೀವು ಹದಿನೈದು ವರ್ಷ ಅಸಲನ್ನು ನೋಡಿದರೆ ನೀವು ಕಟ್ಟೋದು ವರ್ಷಕ್ಕೆ ಒಂದೂವರೆ ಲಕ್ಷದ ಹಾಗೆ ಹದಿನೈದು ವರ್ಷಕ್ಕೆ ನೀವು ಎಷ್ಟು ಕಟ್ಟಿರ್ತೀರಾ? ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ಕಟ್ಟಿರ್ತೀರ, ಇಪ್ಪತ್ತೆರಡೂವರೆ ಲಕ್ಷ ಐವತ್ತು ಸಾವಿರ ಕಟ್ಟಿರ್ತಾರೆ.
ಹ್ಞೂ
ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಈ ಇದೇ ಬಡ್ಡಿ ದರ ಉಳಿದ್ರೆ, ಅಂದರೆ ಶೇಕಡ ಏಳು ಪಾಯಿಂಟ್ ಒಂದು ಬಡ್ಡಿ ದರ ಇದ್ದರೆ ಹದಿನೈದು ವರ್ಷದ ಅವಧಿ ಮುಗಿದ ಬಳಿಕ ನಿಮಗೆ ಸಿಗುವಂಥ ಮೊತ್ತ ನಲವತ್ತು ಲಕ್ಷದ ಅರವತ್ತೆಂಟು ಸಾವಿರ.
ಓ
ಅಂದರೆ ಸರಿ ಸುಮಾರು ಹತ್ರ ಹತ್ರ ಅರ್ಧ ಕೋಟಿಯಷ್ಟು ನಿಮಗೆ ದುಡ್ಡು ಬರ್ತದೆ.
ಕರೆಕ್ಟ್.
ಆಮೇಲೆ ಇನ್ನೊಂದು ಗಮನಿಸಬೇಕಾದ್ದು ಅಂತ ಹೇಳಿದ್ರೆ, ಮಾರ್ಚ್ ಮೂವತ್ತೊಂದಕ್ಕೆ, ಪ್ರತಿ ವರ್ಷದ ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಈ ಪಿ ಪಿ ಎಫ್ ಖಾತೆಯ ಬಡ್ಡಿ ನಿಮ್ಮ ಖಾತೆಗೆ ನೀವು ಕೇಳದೇ ಇದ್ದರೂ ಕೂಡ ಅದೇ ಖಾತೆಗೆ ಬಂದು ಜಮಾ ಆಗ್ತಾ ಇರ್ತದೆ ಅಂತ.
ಭಾಳ ಉಪಯುಕ್ತವಾದಂಥ ವಿಚಾರವನ್ನು ಹೇಳಿದ್ರಿ. ಜನ ಹೇಗೆ ಪಿ ಪಿ ಎಫ್ನಲ್ಲಿ ಅವರೊಂದು ಸಣ್ಣ ಅಮೌಂಟನ್ನು ಐನೂರು ರೂಪಾಯಿದು ಆರುನೂರು ರೂಪಾಯಿಯನ್ನು ಹಾಗೆ ಕೂಡಿಡ್ತಾ ಕೂಡಿಡ್ತಾ ವರ್ಷಕ್ಕೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿಯನ್ನು ಇದರಲ್ಲಿ ಇನ್ವೆಸ್ಟ್ ಮಾಡಿದರೆ ನೂರಕ್ಕೆ ನೂರು ಗ್ಯಾರಂಟಿ ಕೇಂದ್ರ ಸರ್ಕಾರವೇ ಕೊಡುವಂತಹ ಯೋಜನೆ ಇದು.
ಹೌದು ಹೌದು ಹೌದು
ಇಲ್ಲಿ ಹೇಗೆ ಒಂದು ಹದಿನೈದು ವರ್ಷಗಳ ಅವಧಿಯಲ್ಲಿ ಅವರ ಸಂಪತ್ತನ್ನು ವೃದ್ಧಿಸ್ಬೋದು, ಹತ್ರ ಹತ್ರ ಅರ್ಧ ಕೋಟಿ ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದೀರಿ.
ಹೌದು.
ಅದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.